ಆ ಸಾರಿ ಬೀಳ್ತದೆ ಫ್ರೆಂಡ್ಸ್. ಅಪ್ಪನ ಮನೆ ಬರ್ತಾ ಉಂಟು ನೋಡಿ. ಇದು ಅಪ್ಪನದು ಖುಷಿ ನೋಡಿ. ಎಷ್ಟು ವರ್ಷ ಆಯ್ತು?
20 ವರ್ಷ ಜಾಸ್ತಿ ಆಯ್ತು ಈ ಅಂಗಡಿಗೆ.
ಓ, 5 ದಿನ ಉಂಟು ಊರಲ್ಲಿ, 5 ದಿನ ಮತ್ತೆ ಹೋಗುದು. ನೋಡಿ, ಅಮ್ಮನ ಪ್ರೀತಿ ಬಾಯಿಗೆ ಕೊಡ್ತಾ ಇದ್ದಾರೆ. ಅಮ್ಮ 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 ಅಮ್ಮ. ನಾಚಿಕೆಟ್ಟ ವರ್ಷ ಅಂತ ಹೇಳಿದವರು ಬರ್ತಿದ್ದಾರೆ. ಹೇಗಾಗಿದೆ? ಅನುಷ ನೋಡಿ, ಅನುಷ ಬಂದ್ಲು.
ನಮ್ಮ ಮನೆಯ ಹಟ್ಟಿಗೆ ನೋಡಿ, ದನ ಎಲ್ಲ ನಮ್ಮನ್ನು ಈಗಲೇ ನೋಡ್ತಾ ಉಂಟು.
ಎಷ್ಟುಂಟು?
ದನವನ್ನು ತೋರಿಸ್ತೇನೆ ನಿಮಗೆ. ನಾಲ್ಕು ದನ ಉಂಟು.
ಮನೆಗೆ ಬಂದು ಹಲಸಿನಕಾಯಿ ತಗೊಂಡು ಹೋಗ್ತಾ ಇದ್ದಾಳೆ ಕದ್ದು.
Hi, hello, welcome back to Reshma Sun YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆಲ್ಲ ಎಂಚ ಉಲ್ಲರ್? ಸೊ ತುಂಬ ಟೈಮ್ ಆದ ನಂತರ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ, ಸ್ವಲ್ಪ ವೆದರೆಲ್ಲ ಚೇಂಜ್ ಆಯ್ತಲ್ವಾ, ಹಾಗೆ ಸ್ವಲ್ಪ ಜ್ವರ, ವಾಯ್ಸ್ ಎಲ್ಲ ಹೋಗಿತ್ತು. ಹಾಗೆ ಇವಾಗ ಓಕೆ ಆಗಿದ್ದೇನೆ. ಹಾಗೆ ಇವತ್ತು ನಾನು ಒಂದು ಕಡೆ ಹೋಗ್ತಾ ಇದ್ದೇನೆ, ಅಮ್ಮನ ಮನೆಗೆ, ಅಂದರೆ ಅಮ್ಮನ ತವರ ಮನೆಗೆ, ನನ್ನ ಅಜ್ಜಿಯ ಮನೆಗೆ ಹೋಗ್ತಾ ಇದ್ದೇನೆ. ಇನ್ನು ನಾವು 5 ಡೇಸ್ ಇದ್ದೇನೆ ನಾನು ಊರಲ್ಲಿ. ಆಮೇಲೆ ದುಬೈಗೆ ಬ್ಯಾಕ್ ಟು ಹೋಗಲೇಬೇಕಲ್ಲ, ಕೆಲಸ ಇದೆ ಅಲ್ವಾ. ಹಾಗೆ ದುಬೈಗೆ ಹೊರಡ್ತಾ ಇದ್ದೇನೆ. 17ಗೆ ಫ್ಲೈಟ್ ಇದೆ. ಸೊ ಹಾಗೆ ಒಂದು ರೌಂಡ್ ಹೊಡಿಯುವ ಅಂತ ಹೇಳಿ ಇವಾಗ ಹೊರಟಿದ್ದೇವೆ. ಹಾಗೆ ಅಪ್ಪ ಅಮ್ಮ ಎಲ್ಲ ರೆಡಿ ಆಗ್ತಾ ಇದ್ದಾರೆ, ಬನ್ನಿ ತೋರಿಸ್ತಾನೆ. ಸೊ ಬನ್ನಿ, ಹೀಗೆ ಹೋಗುವಾಗ ಒಂದು ಫ್ರೂಟ್ ಯಾವುದಂತ ಹೇಳಬೇಕು ನೋಡಿ. ನಮ್ಮ ಮನೇಲಿ ಒಂದು ಫ್ರೂಟ್ ಆಗಿದೆ, ಇದೇನಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಹಾಗೆ ಇನ್ನೊಂದಿದೆ, ನೋಡಿ, ಕಾಣಿಸ್ತಿದ್ಯಾ? ಇನ್ನೊಂದಾಗಿದೆ ಇಲ್ಲಿ ನೋಡಿ, ಇದು ಬೇರೆ. ಇದೇನಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಹಾಗೆ ಅಪ್ಪ ಡ್ರ್ಯಾಗನ್ ಫ್ರೂಟ್ ಇದೆಯಲ್ಲ, ಅದನ್ನು ನೆಟ್ಟಿದ್ದಾರೆ ನೋಡಿ. ಸ್ವಲ್ಪ ಉದ್ದ ಉದ್ದ ಬಂದಿದೆ, ಅದಕ್ಕೆ ಟೈರೆಲ್ಲ ಹಾಕಬೇಕಂತೆ. ನೋಡುವ, ಅದು ಟೈಮ್ ಇದ್ದರೆ ಹಾಕುದು. ಹಾಗೆ ಇದು ನೋಡಿ, ನಾನು ನೆಟ್ಟದ್ದು. ನಾನು ಒಂದು ಯಾವಾಗ PUCಯಲ್ಲಿಯಾ ಅಲ್ಲ, ಡಿಗ್ರಿಯಲ್ಲಿರುವಾಗ ನಾನು ಇದನ್ನು ನೆಟ್ಟದ್ದು. ಇವಾಗ ನೋಡಿ ಹೂವಾಗಿದೆ, ಖುಷಿ ಆಗ್ತದೆ. ನಾವು ನೆಟ್ಟದ್ದಕ್ಕೆ ಏನಾದರೂ ಹೂವಾದರೆ ಉಂಟಲ್ಲ, ಖುಷಿ ಆಗ್ತದೆ ನೋಡಿ. ಸೊ ಅಮ್ಮ ಎಲ್ಲ ಹೊರಟಿದ್ದಾರೆ ನೋಡಿ. ನೋಡಿ, ಅಕ್ಕ ಬಂದಿದ್ದಾಳೆ, ನಿನ್ನೆ ಬಂದದ್ದು ಅಕ್ಕ. ಹಾಯ್, ಹೇಗಿದ್ದಿ?
ಚೆನ್ನಾಗಿದ್ದೇನೆ.
ಇಲ್ಲಿ ನೋಡಿ, ಅಮ್ಮ ಸ್ಟೈಲ್ ಮಾಡ್ತಾ ಇದ್ದಾರೆ ನೋಡಿ. ಅವರ ಮನೆಗೆ ಹೋಗುದಲ್ಲ ಇವತ್ತು, ಹಾಗೆ ಸ್ಟೈಲ್ ಮಾಡ್ತಾ ಇದ್ದಾರೆ.
ಹಾಯ್.
ಹಾಯ್.
ಹೇಗಿದ್ದೀರಾ?
ನಾನು ಹುಷಾರಿದ್ದೇನೆ.
ಏನು ಬಾರಿ ಖುಷಿಯಲ್ಲಿದ್ದೀರಾ?
ಖುಷಿಯಲ್ಲಿ ಮನೆಗೆ ಹೋಗುದಲ್ವಾ ಇವತ್ತು.
ಹಾಗೆ ನನ್ನ ಅಪ್ಪ ನೋಡಿದ್ದೀರಾ ನೋಡಿ. ಹಲೋ, ಹಾಯ್ ಹಾಯ್ ಮಾಡು. ನೋಡಿ, ಪೆಟ್ಟು ಹೊಡೀತು ನಂಗೆ, ಹೊಡಿತು. ಆ ಆ ಸಾರಿ ಬೀಳ್ತಾ ಇದೆ ಫ್ರೆಂಡ್ಸ್ ಅಪ್ಪನ ಕೈಯಿಂದ. ಹಾಗೆ ಅಪ್ಪ ಕೂಡ ರೆಡಿಯಾಗಿದ್ದಾರೆ ಅಲ್ಲ? ಅಪ್ಪಂದು ವಾಯ್ಸ್ ಹೋಗಿದೆ. ನಂದು ಈಗ ನಾನು ಸ್ವಲ್ಪ ರಿಕವರ್ ಆಗ್ತಾ ಇದ್ದೇನೆ ಇವಾಗ. ಅಪ್ಪನಿಗೆ, ನನ್ನ ಶೀತ ಅಪ್ಪನಿಗೆ ಬಂದಿದೆ. ಹಾಗೆ ಅಪ್ಪ ಸ್ವಲ್ಪ ಡಲ್ ಆಗಿದ್ದಾರೆ ಇವಾಗ. ಹಾಯ್ ಹೇಳಿ, ಹಾಯ್.
ಹಾಯ್.
<laughs> ಅವ್ರದ್ದು ವಾಯ್ಸ್ ಹೋಗಿದೆ ಫ್ರೆಂಡ್ಸ್. ಹಾಗೆ ನನ್ನ ವಾಯ್ಸ್ ಬರುದಿಲ್ಲ, ಹೌದು, ಹೋಗಿದ್ದಲ್ಲ.
ವಾಯ್ಸ್ ಬರುದಿಲ್ಲ ನನಗೆ.
ಚಿಕ್ಕಮ್ಮ ಬಂದ್ರು ಇವಾಗ, ಚಿಕ್ಕಮ್ಮ.
ಬರ್ತದೆ, ಬಾ ಬಾ.
ಹೊರಟಿದ್ದೇವೆ. ಟಿನ್ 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 ಟಿನ್. ಚಾಲತಚ ಡೈಲಾಗ್ ಅಂತ ಹೇಳಿದವರು ಬರ್ತಿದ್ದಾರೆ.
ಇದರಿಂದಾಗಿ 1K subscriber ಆಗಿದ್ದಾರೆ ನಮಗೆ.
ನೋಡಿ, ಅಪ್ಪ ಇದ್ದಾರೆ. ನಾವು ಉಪ್ಪಿನಂಗಡಿ, ಉಪ್ಪಿನಂಗಡಿ. ಉಪ್ಪಿನಂಗಡಿ ಜಂಕ್ಷನ್. ಅಪ್ಪನ ಮನೆ ಬರ್ತಾ ಉಂಟು ನೋಡಿ. ಇದು ಅಪ್ಪನದು ಖುಷಿ ನೋಡಿ. ಏ ನಕ್ಕಡದು ನೋಡಿ, ನೋಡಿ ಬಂತ. ಇದು ಅಪ್ಪನ ಮನೆ.
ಕದ್ದು ಕೂತಿದ್ದಾಳೆ, ಅಜ್ಜಿ ಮನೆ.
ನನ್ನ ಅಜ್ಜಿ ಮನೆ.
ಅವಳು ಅವಳು ಮೊಬೈಲ್ ತೋರಿಸಿದ್ದಾಳೆ.
ಎಲ್ಲಿದ್ದಾರೆ ನೋಡಿ ಅನುಷಾ. ಅನುಷಾ ನೋಡಿ, ಅನುಷಾ ಬಂದ್ಲು.
ಹಲೋ.
ಹಲೋ.
ನಾಚಿಕೆ ಆಗುತ್ತೆ ನೋಡಿ. ಬೆಕ್ಕಿನ ಮರಿಯನ್ನು ತಕೊಂಡು ಬಂದ್ಲು ನೋಡಿ.
ಟ್ಯೂಷನ್ ಪೋಲೆ.
ಯಬ್ಬಾ, ಬೊಕ್ಕಲಿಕ್ಕೆ.
ನಾಗೋ ನಾಗೋ ನಾಗೋ.
ಓ, ಇಲ್ಲಿ ನೋಡಿ ಹಲಸಿನ ಹಣ್ಣು. ಚೆನ್ನಾಗಿದೆ. ಎಂತದ ರೆಡಿ ಮಾಡ್ತಾ ಇದ್ದಾಳೆ, ಎಂತ ಆಗುತ್ತಿಲ್ಲ. ಇದೆಂತ? ಎಂತ ಸ್ಪೆಷಲ್?
ಸ್ಪೆಷಲ್ ಎಂತ ಇಲ್ಲ, ಸ್ವಲ್ಪ ಚಪಾತಿ ಮಾಡಿದ್ದೇವೆ.
ತೋರ್ಸು. ಹಾ, ಎಂತೆಲ್ಲ ಸ್ಪೆಷಲ್? ಚಪಾತಿ.
ಮತ್ತೆ ಸ್ವಲ್ಪ ಬಿರಿಯಾನಿ ಉಂಟು, ಮತ್ತೆ ಚಿಕನ್ ಉಂಟು.
ಹಾಗೆ ಯಾರು ಮಾಡಿದ್ದು?
ಅದು ನಾನು ಮತ್ತೆ ಅತ್ತೆ ಮಾಡಿದ್ದು ಬೆಳಿಗ್ಗೆದ್ದು.
ಹೀಗೆ ಬಂದಿದ್ದೇವೆ ನೋಡಿ. ಇದು ಇದು ಮಾಮನ ಅಂಗಡಿ. ಮಾಮ ಇಲ್ಲ, ಮಾಮ ಹೊರಗಡೆ ಹೋಗಿದ್ದಾರೆ. ಹೋಗು, ವ್ಯಾಪಾರ ಮಾಡು.
ಎಂತ ವ್ಯಾಪಾರ ಮಾಡುದು?
ನಂಗೊಂದು ಚಾಕ್ಲೇಟ್ ಕೊಡು, ನಂಗೊಂದು ಚಾಕ್ಲೇಟ್ ಕೊಡಮ್ಮ. ಚಾಕ್ಲೇಟ್ ನಂಗೆ ಇದು ಬೇಕು, ಇದು ಇದು ಬೇಕು. ಅಮ್ಮ ವ್ಯಾಪಾರ ಮಾಡ್ತಾ ಇದ್ದಾರೆ.
ವ್ಯಾಪಾರ ಅಂತದ್ದು ಮಗಳಿಗೆ ಪುಸ್ತಕಕ್ಕೆ ಕೊಡುದು, ಅದೇ ವ್ಯಾಪಾರ.
ನೋಡಿ. ಅಮ್ಮ ಎಂತದ ಕೊಟ್ಟಿದ್ದಾರೆ ಮಾಮನ ಅಂಗಡಿಯಿಂದ, ಸೊ ಅದನ್ನು ತಿಂತಾ ಇದ್ದೇನೆ ನೋಡಿ. ಬಾರ ಹೊರಗೆ ಬಾರ ಬಾರ.
ಬರುದಿಲ್ಲ.
ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು?
20 ವರ್ಷ ಜಾಸ್ತಿ ಆಯ್ತು ಈ ಅಂಗಡಿಗೆ.
ಓ.
ಹಾ.
ಬಾ ಇವಾಗ.
ಇದನ್ನ ಅಪ್ಪನ ಅಂಗಡಿ.
ಬಾರ ಹೊರಗೆ ಬರ.
ಈಗ ತಮ್ಮನ ಅಂಗಡಿ, ಈಗ ನನ್ನ ಅಂಗಡಿ ಹೊತ್ತು.
ನೋಡಿ, ಗೋಟ್, ಆಡುಗಳು ಆಡುಗಳು ಆಡುಗಳು. ಆಡಿದ ಮರಿ ಇಲ್ಲವಾ? ಇಲ್ಲಿ ನೋಡಿ, ಆಡು ಕೂಡ ಉಂಟು ನೋಡಿ. ಮೇ, ಮೇ. ಇದೊಂದು ನಾಯಿ ಭಾರಿ ಜೋರುಂಟು, ಆವಾಗದಿಂದ ಬೊಗಳ್ತಾ ಉಂಟು, ಬೋ ಬೋ ಅಂತ. ನೋಡಿ ಇಲ್ಲಿ ನೋಡಿ, ಅಮ್ಮನ ಪ್ರೀತಿ ಬಾಯಿಗೆ ಕೊಡ್ತಾ ಇದ್ದಾರೆ. ಅಮ್ಮ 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 ಅಮ್ಮ.
ಅನುಷನ ಫ್ರೆಂಡ್ ಬಂದ್ರು, ಫ್ರೆಂಡ್.
ಸಾರಿ ಸಾರಿ.
ಟರ್ನ್ ಕರೋ, ಟರ್ನ್ ಕರೋ.
छोटू का चिड़की, छोटू और उसका चिड़की.
ಊಟದ ಟೈಮ್. ನಮ್ಮಂತ ಚಪಾತಿ ವಿತ್ ಚಿಕನ್ ಕರಿ. ಅನುಷನ ಬಿರಿಯಾನಿ ಇವತ್ತು. ಕಚಂಬರ್, ಕಬಾಬ್. ಅಕ್ಕ, ಅನುಷ ಮಾಡಿದ್ದು ಹೇಗೆ ಆಗಿದೆ? ಸೂಪರಾ? ಗಣೇಶಣ್ಣ, ಹೇಗಾಗಿದೆ?
ಅಮ್ಮಂದು ಸ್ಟೈಲ್ ನೋಡಿ, ಚಶ್ಮೆ ಎಲ್ಲಿ ಉಂಟು ನೋಡಿ, ಅಮ್ಮಂದು ತಲೆ ಮೇಲೆ ಹೋಗಿ ಎದ್ದಿದೆ.
ಭಾರಿ ಖುಷಿಯಲ್ಲಿದ್ದಾರೆ ನೋಡಿ. ಗೊತ್ತಮ್ಮ, ಭಾರಿ ಖುಷಿಯಾ ತವರು ಮನೆಗೆ ಬಂದು?
ಹೌದು, ನನ್ನ ಅಮ್ಮನ ಮನೆ ಅಲ್ಲ, ನಿನಗೆ ಖುಷಿ ಆಯ್ತು ಅಜ್ಜಿಯ ಮನೆಯಲ್ಲಿ?
ಹೌದು.
ಅಲ್ಲಿ ಮಧ್ಯದಲ್ಲಿ ಕೂತಿದ್ದಾಳಲ್ಲ, ಅವಳದು ಸ್ವಲ್ಪ ಮಾತಾಡಿಸಿ.
ಬಿರಿಯಾನಿ ಮಾಡಿದವಳು ಇವತ್ತು.
ಚೆನ್ನಾಗಾಗಿದೆ ಅಲ್ಲ?
ನಾನು ಮತ್ತೆ ಅತ್ತೆ ಸೇರಿ ಮಾಡಿದ್ದು ಬಿರಿಯಾನಿ.
ಅವಳು ಆಗಲಿಲ್ಲ ಅದನ್ನೇ ಹೇಳುದು, ಬೇರೆ ಎಂತ ಸಹ ಮಾತಾಡುದಿಲ್ಲ ಅವಳು.
ಮುಂದೆ ಹೇಳು.
ಒಂದು ವಾರದಿಂದ ಸತತವಾಗಿ ಬರ್ತಾರೆ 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 ಅಂತ ಹೇಳಿ ಇವತ್ತು ದಿನ ಆಯ್ತು ಬರ್ಲಿಕ್ಕೆ.
ನೀನೆಂತ ಬೆರಳು ನಕ್ಕುದು ಯೂಟ್ಯೂಬರ್?
ಅಷ್ಟು ಚೆಂದಾಗಿದೆ ನೋಡಿ, ನನ್ನ ಪ್ಲೇಟ್ ಕ್ಲೀನ್ ಉಂಟು.
ಒಳ್ಳೆದಾಗಿದೆ ಬಿರಿಯಾನಿ.
ಅವಳು ನಗಾಡೋದ್ರಲ್ಲೇ ಇದ್ದಾಳೆ, ಅವಳು ಮಾತಾಡೋದಿಲ್ಲ. ಅವಳು ಬ್ಯಾಕ್ ಗ್ರೌಂಡ್ ಅಲ್ಲಿ, ಬ್ಯಾಕ್ ಸೈಡ್ ಅಲ್ಲಿ ಮಾತ್ರ ಅವಳು ಮಾತಾಡೋದು.
ಎದುರಲ್ಲಿ ಮಾತಾಡುದು.
ಹೌದು, ಇಲ್ಲಾದ್ರೆ ಎಷ್ಟು ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಜಾಸ್ತಿ ಮಾತಾಡಿದ ಅವಳೇ. ರೇಷ್ಮಾ ಕಾರ್ ಬಿಡುವ ಹೊತ್ತು. ಇವತ್ತು ಮಾತಾಡೋದಿಲ್ಲ.
ಇವತ್ತು ಡೈಲಾಗ್ ಬರ್ತಾ ಇಲ್ಲ. ಮೊನ್ನೆ ಎಲ್ಲ ಅವ್ರು ಬರ್ದು ಕೊಟ್ಟಿದ್ದು, ಅದನ್ನು ಬಾಯ್ಪಾಟ್ ಮಾಡಿ ಹೇಳ್ಬೇಕು ಹಾಗೆ ಹೇಳಿದ್ದು. ಇವತ್ತು ಏನ್ ಬರ್ದೆ ಕೊಡ್ಲಿಲ್ಲ.
ಅದು ಮಾತ್ರ ಒಂದು ಸುಳ್ಳು, ಬರ್ದು ಕೊಟ್ಟಿಲ್ಲ, ಅವಳ ಓನ್ ಆಗಿ ಅವಳು ಹೇಳಿರೋದು.
ವಿಡಿಯೋಲ್ಲಿ ಎಂತೆಂತ ಹೇಳ್ಬೇಕಂತ ಮುಂಚೆ ಒಮ್ಮೆ ಪ್ರಾಕ್ಟೀಸ್ ಆಗ್ತದೆ, ಹಾಗೆ ಈ ಸರ್ತಿ ಮಾಡ್ಲಿಲ್ಲ.
ಹಾಗೆ ಇನ್ನೊಂದ್ಸಲ ರೇಷ್ಮಾ ಬರುವಾಗ ಅವಳಿಗೆ ಎಲ್ಲ ಬರ್ದು ಕೊಡಾಯ್ತಾ ಎಂತ ಮಾತಾಡ.
ಅದನ್ನು ಬಾಯ್ಪಾಟ್ ಮಾಡಿ ಹೇಳ್ತೇನೆ, ನಾನು ಹೇಳ್ತೇನೆ.
ನಮ್ಮ ಅಮ್ಮಂದು ಸ್ಟೈಲ್ ನೋಡಾಗ ನಂಗೆ ಶಾಕ್ ಆಗ್ತದೆಯಾ, ಚಸ್ಮಾ ಮೇಲೆ ಹೋಗಿಟ್ಟಿದ್ದಾರೆ.
ಫುಲ್ ಆ್ಯಶ್ ಮಾಡ್ತಾ ಇದ್ದಾರೆ ಇವತ್ತು.
ಫುಲ್ ಖುಷಿಯಲ್ಲಿದ್ದಾರೆ, ತುಂಬಾ ತಿಂಗಳ ನಂತರ ಬಂದದಲ್ಲ ಮನೆಗೆ. ಮೆಲ್ಲ ತಿನ್ನಿ, ನಮಗೆ ಬೇಡ.
ಸ್ವಲ್ಪ.
ಬೇಡ. ನಮ್ಮ ರೇಷ್ಮಾ ನೋಡಿ ಟೆನ್ಷನ್ ಅಲ್ಲಿದ್ದಾಳೆ, ದುಬೈಗೆ ಹೋಗ್ಲಿಕ್ಕೆ ಉಂಟಂತಲ್ಲ ಎಂತ ಗೊತ್ತಿಲ್ಲ, ಟೆನ್ಷನ್.
5 ದಿನ ಉಂಟು ಊರಲ್ಲಿ, 5 ದಿನ ಮತ್ತೆ ಹೋಗುದು.
ಹಾಗೆ ಟೆನ್ಷನ್ ನಿಮಗೆ?
ಟೆನ್ಷನ್ ಆಗುದಿಲ್ಲ.
ಬೇಜಾರಾಗ್ತಾ ಉಂಟು.
ಹಾಗೆ ನೀನು ಇಲ್ಲೇ ಇರ, ಅಪ್ಪನ ಜೊತೆ ಇಲ್ಲೇ ಇರು.
ಎಂತ ಮಾಡುದು, ಕೆಲಸ ಉಂಟಲ್ಲ, ಹೋಗ್ಬೇಕಲ್ಲ.
ಹಾಗೆ.
ಮಾಮ ಬಂದ್ರು ನೋಡಿ. ಮಾಮ, ಹಾಯ್.
ಹೇಗಿದ್ದೀರಿ?
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ.
So, ಊಟ ಎಲ್ಲ ಆಯ್ತು. ಇವಾಗ ಸ್ವಲ್ಪ ಹೊರಗಡೆ ಸುತ್ತಾಡುವ ಅಂತೇಳಿ ಬಂದಿದ್ದೇವೆ. ಇಲ್ಲಿ ಎಂತದ ಉಂಟು ನೋಡಿ, ಬನ್ನಿ. ಇದೆಂತವ ಇಲ್ಲಿ?
ಇದೊಂದು ಪಕ್ಷಿ.
ಎಂತದ?
ಈಗ ಸ್ವಲ್ಪ ಸೈಲೆಂಟ್ ಅಲ್ಲಿ ಉಂಟು. ಒಮ್ಮೆ ಬೊಬ್ಬೆ ಆಗ್ಲಿಕ್ಕೆ ಮಾತ್ರ ಸ್ಟಾರ್ಟ್ ಮಾಡಿದ್ರೆ ಕಿವಿ ಕೊಡ್ಲಿಕ್ಕೆ ಮಾತ್ರ ಆಗುದಿಲ್ಲ.
ಹೌದಾ? ಎಂತ ಪಕ್ಷಿ ಇದು?
ಅದೊಂಥರ ಟರ್ಕಿಯ ಜಾತಿಗೆ ಸೇರಿದಂತ ಪಕ್ಷಿ ಅದು. ಹೀಗೆ ಹೀಗೆ ಕಾಣ್ತದೆ, ಒಮ್ಮೆ ಹಾರ್ತದೆ ಅದು ಪಕ್ಷಿ.
ಹೌದಾ?
ಎಷ್ಟು ಹೈಟ್ ಬೇಕಾದ್ರೆ ಅಷ್ಟು ಹೈಟ್ ಮರದಲ್ಲಿ ಹೋಗಿ ಕುತ್ಕೊಳ್ತದೆ.
ಇಲ್ಲೊಂದು ಕೋವಿನ ಕೋಳಿ ನೋಡಿ.
ವಿಡಿಯೋಗೆ ಹಾಯ್ ಮಾಡ್ಲಿಕ್ಕೆ ಅಂತ ಬಂದಿದೆ ಇದು ಕೋಳಿ. ಇದು ಕಾವಿಗೆ ಕುಳಿತಿದೆ ಕೋಳಿ. ನಿಮ್ಮ ನೋಡಿ ಬಾರಿ ಪೋಸ್ ಕೊಡ್ತಾ ಉಂಟು ಇವತ್ತು.
ನೋಡಿ.
ಇದು ನಮ್ಮ ಮನೆಯ ಸ್ಪೆಷಲ್ ಗೆಸ್ಟ್ ರೂಬಿ ಅಂತ.
ರೂಬಿ, ರೂಬಿ.
ನಮ್ಮ ಮನೆಯ ಸ್ಟಾರ್ ಏಂಜಲ್ ಅದು.
ರೂಬಿ. ಇದು ಮಾಮನ ತೋಟ ಅಲ್ಲ?
ಹೌದು, ತೋಟ.
ನೋಡಿ, ಹಲಸಿನ ಹಣ್ಣು ಹಾಗೆ ಎಂತಾಗಿದೆ ನೋಡಿ. ಈಗ ಮಾಡಿ ಟಕ್ ಟಕ್ ಸಿಗ್ತದೆ.
ಹಾ, ತೆಗಿಬೇಕು ಇವತ್ತು. ಈಗ ನಮ್ಮ ಮನೆಯ ಹಟ್ಟಿಗೆ ನೋಡಿ, ದನ ಎಲ್ಲ ನಮ್ಮನ್ನು ಈಗಲೇ ನೋಡ್ತಾ ಉಂಟು. ಈಗ ನಮ್ಮ ದನವನ್ನು ತೋರಿಸ್ತೇನೆ ನಿಮಗೆ.
ಎಷ್ಟುಂಟು?
ನಾಲ್ಕು ದನ ಉಂಟು.
ಇಲ್ಲಿ ಅಂಕಲ್ ಕೂಡ ಕೂತಿದ್ದಾರೆ ನೋಡಿ, ಜಾರಿ ಬಿದ್ರೆ. ಓ, ಇಲ್ಲಿ ನೋಡಿ.
ಮೇಲೆ ಎರಡು ಉಂಟು ಸಣ್ಣ ಕರುಗಳು.
ಎಷ್ಟಿದೆ ಕಾಟ್ಗಲ?
ಅದೇ.
ಹಾ, ಇಲ್ಲಿ ನೋಡಿ, ಇದು ಮಿಷಿನ್ ಅಲ್ಲ?
ಇದು ಹಾಲು ಕರೆಯುವ ಮಿಷಿನ್. ಇದರಲ್ಲಿ ಹಾಲು ಕರೆಯುವುದು, ಅದರದ್ದು ಕ್ಯಾನ್ ಅದು. ಈಗ ಎಲ್ಲ ರೆಡಿಯಾಗಿದೆ ಹಾಲು ಕರೀಲಿಕ್ಕೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಹಾಲು ಕರೀಲಿಕ್ಕೆ ಉಂಟು.
ಎಷ್ಟು ಗಂಟೆಗೆ?
ಈಗ ಒಂದು ಅರ್ಧ ಗಂಟೆಯಲ್ಲಿ.
ಆ, ನಿದ್ದೆಯಲ್ಲಿತ್ತು.
ಇದು ನೋಡಿ, ಇದು ಟೈಗರ್. ಇದು ನಮ್ಮ ಮುದ್ದಿನ ನಾಯಿ ಟೈಗರ್. ಏ ಏ ಏ ಏ ಏ, ಯಪ್ಪ ಯಪ್ಪ, ಎಲ್ಲೇ ಏಳಪ್ಪ ಬುಚ್ಚು ಯಾದಿ. ಬಾಯ್ ಬಾಯ್. ಮೂರು ಹೆಣ್ಣಾಡು, ಒಂದು ಗಂಡಾಡು.
ಇದು ಗಂಡಲ್ಲ.
ನೋಡಿ, ಗಡ್ಡ ಮೀಸೆಲ್ಲ ಬಿಟ್ಟು ಹೇಗೆ ಉಂಟು ಅಂತ.
ನಾವಿವಾಗ ಹೊರಟಿದ್ದೇವೆ.
ಮಾವನ ಮನೆಗೆ ಬಂದು ಹಲಸಿನಕಾಯಿ ತಗೊಂಡು ಹೋಗ್ತಾ ಇದ್ದಾಳೆ ಕದ್ದು.
ಆತ ಬಂತ. ಹೋಗುದು. ಸೊ ಇವಾಗ ನಾವು ಹೊರಟಿದ್ದೇವೆ. ಇವಾಗ ಜಸ್ಟ್ ಮನೆಗೆ ರೀಚ್ ಆಗಿದ್ದೇವೆ. ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.